ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಐವತ್ತೆಂಟನೇ ಕ್ವಶನನ್ನು ನೋಡೋಣ. Consider the following subjects under the Constitution of India. List one, union list in the seventh schedule. Second statement, extent of the executive power of the state. Statement three, conditions of the governor's office. For the constitutional amendment with respect to which of the above, ratification by the legislature of not less than one half of the state is required before presenting the bill to the President of India for assent ಅಂತ ಹೇಳಿ ಕೇಳಿದ್ದಾರೆ. ಇದು ಪೊಲಿಟಿ ಕ್ವಶನ್ ಆಗುತ್ತೆ. ಇದರಲ್ಲಿ Article three sixty eight two ಅದ್ರ ಬಗ್ಗೆ ಕೇಳಿದ್ದಾರೆ. ಅದರಲ್ಲಿ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಯಾವ್ದಾರೋ ಬಿಲ್ ನಾವು ಪಾಸ್ ಮಾಡ್ತಾ ಇದ್ರೆ, ಅದು federal structure of the constitution change ಮಾಡ್ತಾ ಇದ್ರೆ ಅದರಲ್ಲಿ ಸ್ಪೆಷಲ್ ಮೆಜಾರಿಟಿ ಇರಬೇಕಾಗತ್ತೆ ಮತ್ತು ಅದ್ರ ಜೊತೆಗೆ ಇದು more than fifty percent of the state legislatures ಅದನ್ನ ಪಾಸ್ ಮಾಡಬೇಕಾಗತ್ತೆ. ಸೊ ಅದನ್ನೇ ಕೇಳಿದ್ದಾರೆ. ಸೊ ಇದರ ಅಂಡರು ಆಪ್ಷನ್ ನಾವು ನೋಡಿದ್ರೆ, ಮತ್ತೊಂದು ಸಲ ಸ್ಟೇಟ್ಮೆಂಟ್ಗಳನ್ನು ನೋಡಿದ್ರೆ, list one of union list seventh schedule. So seventh ಸ್ಕೆಡ್ಯೂಲಲ್ಲಿ ಯಾವುದೇ ಲಿಸ್ಟ್ನ ಚೇಂಜ್ ಮಾಡಿದ್ರೂ ಕೂಡ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಪಾಸ್ ಮಾಡಲೇಬೇಕಾಗತ್ತೆ ಸ್ಟೇಟ್ ಗೌರ್ಮೆಂಟಿಂದ. ಸೊ ಅದು ಸ್ಟೇಟ್ಮೆಂಟ್ ಕರೆಕ್ಟ್ ಆಗುತ್ತೆ. ಸೆಕೆಂಡ್ ಬಂದ್ಬಿಟ್ಟು extent of executive power of the state. ಇದು ಆರ್ಟಿಕಲ್ ನೂರ ಅರವತ್ತೆರಡು under executive power of the ಸ್ಟೇಟ್ನ extend ಮಾಡಿದ್ರು ಕೂಡ ಅದಕ್ಕೂ fifty percent of the state governments pass ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಮೂರನೇ ಸ್ಟೇಟ್ ಲೆಜಿಸ್ಲೇಚರ್ ಪಾಸ್ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಮೂರನೇ ಕಂಡೀಷನ್ ಬಂದ್ಬಿಟ್ಟು condition of governor's office. Condition of governor's office ನೂರ ಐವತ್ತೆಂಟನೇ ಆರ್ಟಿಕಲಲ್ಲಿ ಸ್ಪೆಸಿಫೈ ಮಾಡಿದ್ದಾರೆ. ಸೊ ಅದಕ್ಕೆ ಏನು ಸ್ಪೆಸಿಫಿಕ್ ರೀಸನಿಂಗ್ ಅನ್ನ ಕೊಟ್ಟಿಲ್ಲ ಸ್ಟೇಟ್ ಲೆಜಿಸ್ಲೇಚರ್ಸ್ ಪಾಸ್ ಮಾಡಬೇಕು ಅಂತ ಹೇಳಿ. ಸೊ ಮೂರನೇ ಸ್ಟೇಟ್ಮೆಂಟ್ಗೆ ಏನು ರಿಸ್ಟ್ರಿಕ್ಷನ್ ಇಲ್ಲ. ಸೊ ಒಂದು ಮತ್ತು ಎರಡು ಸ್ಟೇಟ್ಮೆಂಟ್ ಕರೆಕ್ಟ್ ಆಗುತ್ತೆ. ಅದರಿಂದ ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ನ ನಾಳೆ ನೋಡೋಣ. Thank you.